ಏನೇ ಇಲ್ಲ, ಸಿ ಎಂ ಅವ್ರು ಭೇಟಿ ಮಾಡಕ್ಕೆ ಹೋಗಿದ್ದೆ. ಸಿ ಎಂ ಅವ್ರು ಬರಕ್ಕೆ ಹೇಳಿದ್ರು, ಅವರೇ ಬರ್ಲಿಕ್ಕೆ ಕಾಲ್ ಮಾಡಿದ್ರು, ಬಂದಿದ್ದೀನಿ. ಬಂದ ತಕ್ಷಣ ಸ್ವಲ್ಪ ಹೊತ್ತು ಕೂತ್ಕೊಂಡು ಚರ್ಚೆ ಮಾಡಿದ್ದೀವಿ. ಏನೇನು ಈ ಥರ ಘಟನೆಗಳು ಏನು ಏನಂತ ಕೇಳಿದ್ರು, ಬಿಟ್ಟರೆ ಬೇರೆ ಏನು ಕೇಳಲಿಲ್ಲ. ಈ ಥರ ಘಟನೆ ಆಗ್ದಂಗೆ ನೋಡ್ಕೊಬೇಕಪ್ಪ, ನೀನು ಒಬ್ಬ ಸೀನಿಯರ್ ಇದೀಯ ಅಂತಲೂ ನನಗೆ ಹೇಳಿದ್ದಾರೆ. ಹಾಗಾಗಿ ಸಮಸ್ಯೆ ಯಾವುದು ಆಗದೆ ನೋಡ್ಕೋಬೇಕನ್ನೋದು ಅವರಲ್ಲಿ ಇರೋದು ಅಷ್ಟೇ.
ಯಾವ ರೀತಿ ಅಂತ ಸರ್ ಘಟನೆ ಯಾವ ರೀತಿ, ಯಾಕೆ ಸಂಬಂಧಪಟ್ಟಂತೆ?
ಅಲ್ಲ, ಯಾವ್ದಾದ್ರು ಹೇಳಿಕೆ ಕೊಡೋದಾದರೆ ನನಗೇನಾದ್ರು ಇದ್ದರೆ ನನ್ನ ಗಮನಕ್ಕೆ ತರ್ರಪ್ಪ, ನಾನು ಮಾಡ್ಕೊಡ್ತೀವಿ, ಅದೆಲ್ಲ ಹೇಳಕ್ಕೆ ಹೇಳಿಕೆ ಕೊಡಬೇಡಿ ಅಂತಲೂ ಹೇಳಿದ್ದಾರೆ. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ರಾಜ್ಯದಲ್ಲಿ ಯಾವ ಇವತ್ತು ಏನು ನಮ್ಮಲ್ಲಿ ಅನುದಾನ ಇಲ್ಲ, ಇನ್ನೊಂದಿಲ್ಲ ಅಂತ ಯಾರು ಹೇಳಿದರೆ ಅದು ಅದನ್ನು ಮಾತ್ರ ನಾನು ಒಪ್ಪಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನಮಗೆ ಬೇಕಾದಷ್ಟು ಅನುದಾನ ಕೊಟ್ಟಿದ್ದಾರೆ. ಇವಾಗಲೂ ಸಹ ಒಂದು ಚರ್ಚೆ ಆಯಿತು, ಅದ್ರದ್ದು ಅದರದ್ದು ಚರ್ಚೆಯಲ್ಲೂ ಸಹ ಸುಮಾರು ಒಂದು ಐವತ್ತು ಕೋಟಿ ರೂಪಾಯಿವರೆಗೂ ನಮಗೆ ಸಹ ಇವಾಗ ಚರ್ಚೆ ಮಾಡಿದರು. ಅದು ಯಾವ ಗ್ರಾಂಟಲ್ಲಿ ಕೊಡಬೇಕಂತಲೂ ಕೇಳಿದರು. ನಾವು ಹೇಳಿದ್ದೀವಿ ಇಂಥದಕ್ಕೆ ಬೇಕಾಗುತ್ತೆ, ಹಳ್ಳಿಯ ಸಣ್ಣ ಸಣ್ಣ ಹಳ್ಳಿಗಳಿಗೆ ರಸ್ತೆಗಳು ಬೇಕಂದಾಗಲೂ ಸಹ ಅದನ್ನು ಈಗ ಓಕೆ ಮಾಡಿದ್ದಾರೆ. ಈಗ ಸಿ ಎಸ್ ಜೊತೆ ಕೂತ್ಕೊಂಡು
ಸರ್, ಈಗ ಸರ್ಕಾರದಲ್ಲಿ ಡಿ ಕೆ ಶಿವಕುಮಾರ್ ಅವರಿಗೆ ಜೈ ಅಂದವರಿಗೆ ಮಾತ್ರ ಅನುದಾನ ಸಿಗ್ತಾ ಇದೆಯಾ? ಆ ರೀತಿ ಆರೋಪವನ್ನ ಮಾಡಿದ್ದಾರೆ ರಾಜು ಕಾಗೆ ಅವರು.
ಆ ಥರ ಏನಿಲ್ಲಲ್ಲ, ಅವನ ಅವರ ಅವರ ಭ್ರಮೆ ಅದಲ್ಲ, ಅವರೆಲ್ಲರೂ ಯಾರ್ದೋ ಭ್ರಮೆ ಇರ್ಬೋದು, ಆ ಥರ ಏನಿಲ್ಲ.
ಅಲ್ಲ, ಅವ್ರು ಸಿಎಂ ಆಗಕ್ಕೆ ಸೈ ಅಂದ್ರೆ ಮಾತ್ರ ಅನುದಾನ ಸಿಗ್ತಾ ಇದೆ ಅಂತ ಅರ್ಥದಲ್ಲಿ ಮಾತಾಡಿದ್ದಾರೆ.
ಯಾಕೆ ಈಗ ಸಿ ಎಂ ಇವರ ಅವರ ಸಿ ಎಂ ಇವರಲ್ವಾ, ಹಂಗೆಲ್ಲ ಸು ಅದೆಲ್ಲ ನಡೆಯಲ್ಲ ಸರ್, ಅವೆಲ್ಲ ಸುಳ್ಳು ಸುಳ್ಳು. ಸುಮ್ಮನೆ ಅವ್ರು ಬೇಕಂತ ಒಂದು ಅಪಾದನೆ ಮಾಡಿದವ್ರು ಬಿಟ್ಟರೆ ಈ ಥರ ಯಾವುದೂ ಇಲ್ಲ. ನಾವು ಯಾರಿಗೂ ಜೈ ಅಂದಿಲ್ಲಪ್ಪ, ಎಲ್ಲ ಕೆಲಸ ಆಗ್ತಿದೆ ಅಲ್ಲ. ಸುಮ್ಮನೆ ಒಂದು ಯಾರ್ದು ಜೈ ಅಂದ್ರಂತ ಮಾತು ಹೇಳೋದು ಇದು ಎಲ್ಲ ಶುದ್ಧ ಸುಳ್ಳು. ಆ ಥರ ಯಾವತ್ತೂ ಇಲ್ಲ, ಅನುದಾನದ ಕೊರತೆ ಇಲ್ಲ ಅಂತ ನಾನು ಹೇಳಿದ್ದೀನಿ.
ಈಗ ಸಚಿವರ ಕಾರ್ಯವೈಖರಿದ ಬಗ್ಗೆ ನಿಮಗೆ ಸಮಾಧಾನ ಆಗಿದೆಯಾ ಸರ್?
ನಮ್ಮಲ್ಲಿ ಏನು ಆ ಥರ ಸಮಸ್ಯೆ ಇಲ್ಲ. ನಮ್ಮ ಇವತ್ತು ಸೀನಿಯರ್ ಎಮ್ ಎಲ್ ಎ ಆಗಿದ್ದರಿಂದ ನಮಗೆ ಎಲ್ಲ ಸಚಿವರು ಗೌರವಯುತವಾಗಿ ನಮ್ಮ ಕೆಲಸಗಳನ್ನು ಯಾವತ್ತೂ ತೊಂದರೆ ಇಲ್ದಂಗೆ ಆದಷ್ಟು ಬೇಗ ಮಾಡಿಕೊಟ್ಟಿದ್ದಾರೆ. ಅದರಿಂದ ನಮಗೇನು ಸಮಸ್ಯೆ ಇಲ್ಲ.
ಜಮೀರ್ ಅವ್ರು ರಾಜೀನಾಮೆ ಕೇಳಿದ್ರಿ ಸರ್, ಜಮೀರ್ ಅವ್ರು ರಾಜೀನಾಮೆ ಕೇಳಿದ್ರಿ, ಆಮೇಲೆ ಸೈಲೆಂಟ್ ಆಗ್ಬಿಟ್ರಿ.
ಆ ನಾನು ಕೇಳಿದ್ದು ಏನಂತ ಹೇಳಿದರೆ, ಒಬ್ಬ ಹಿರಿಯ ಸದಸ್ಯರು ಕೇಳಿದಂಥ ಸಂದರ್ಭದ ವಿಚಾರವನ್ನು ಹೇಳಿದ್ದೀನಿ. ಅದನ್ನು ಆಮೇಲೆ ಅವರೇ ಹೇಳಿದಾರಲ್ಲ, ಆ ಥರ ಏನಿದ್ರೆ ನಾನೇ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದಾರಲ್ಲ, ಅವರೇನು ತಪ್ಪಿಸತ್ತರಲ್ಲಲ್ಲ, ಇನ್ನೂ ಅದೇನು ಇದಾಗಿಲ್ಲ ಅಲ್ವಾ. ಅವ್ರು ಹೇಳಿಕೆ ಕೊಟ್ಟಿದ್ದಾರೆ ಅಷ್ಟೇ, ಇನ್ನೂ ಕಂಪ್ಲೇಂಟ್ ಮಾಡಿಲ್ಲ, ಏನೂ ಮಾಡಿಲ್ಲ ಅದು ಅಲ್ವಾ. ಬುಟ್ಟಿ ಇದೆ, ಬುಟ್ಟಿಯಲ್ಲಿ ಹಾವು ಇದೆಯೋ ಅಥವಾ ಖಾಲಿ ಬುಟ್ಟಿ ಇದೆಯೋ ಗೊತ್ತಿಲ್ಲ ಅವರು.
ಅಲ್ಲ, ಅವತ್ತು ಯಾಕೆ ಹೇಳಿದ್ರಿ ಅಂತ, ಅವತ್ತು ರಾಜೀನಾಮೆ ಕೇಳ್ಬಿಟ್ರಿ.
ಆ ಅವತ್ತೇ ಅದು ಹೇಳಿಕೆ ಕೊಟ್ಟಾಗಲೇ ನಾನು ಕೊಟ್ಟೆ ಈ ಥರ ಅದೇ ಅಂತ. ಬಟ್ ಅವ್ರೇನು ಕಂಪ್ಲೇಂಟ್ ಕೊಡದೆ ನಾನು ಈಗ ಮತ್ತೆ ರಾಜೀನಾಮೆ ಕೇಳಕ್ಕೆ ಬರೋದಿಲ್ಲ. ಅವರೇ ಹೇಳಿದ್ದಾರೆ, ಹಾಗೇನಾದ್ರೆ ನಾನೇ ರಾಜೀನಾಮೆ ಕೊಡ್ತೀನಪ್ಪ, ನನಗೇನು ಆ ಥರ ಅಂತ ಹೇಳಿದೆ. ನನ್ನ ಲೆಕ್ಕದಲ್ಲಿ ಅವ್ರು ಹೇಳಿದ ಲೆಕ್ಕದಲ್ಲಿ ಯಾವುದೋ ಒಂದು ಮನೆಗಳಿಗೆ ದುಡ್ಡು ಕೊಟ್ಟು ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯ ತರೋದಂಥದ್ದು ಅದು ಶುದ್ಧ ಸುಳ್ಳು. ಇದು ಈ ಥರ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅದು. ಯಾಕಂದರೆ M L A grant M L A letter ಇಲ್ಲದೆ ಯಾವುದೇ ಕೊಡೋದಕ್ಕೆ ಬರೋದಿಲ್ಲ. ಅವೆಲ್ಲ ಹತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಯಾವ ಮಂತ್ರಿಗಳೂ ಇಸ್ಕೊಳ್ಳೋ ಅಂಥ ಪ್ರಶ್ನೆ ಬರೋದೇ ಇಲ್ಲ. ಇವೆಲ್ಲ ಶುದ್ಧ ಸುಳ್ಳು ಇವೆಲ್ಲ.
ಸಚಿವರಾಗೋಕೆ belur gopalkrishna ಅವರು ರಾಜೀನಾಮೆ ಕೇಳಿದ್ರು ಅಂತ ಹೇಳಿ, ಜಮೀರ್ ಅವ್ರು ಕೆಳಗಿಳಿದ್ರು ನಾನು ಅಲ್ಲಿ ಹೋಗ್ಕೊಳ್ಳು ಅಂತ ಹೇಳಿ.
ಹಾಂ, ಪಾಪ ಜಮೀರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ವ್ಯಕ್ತಿ ಇದ್ದಾರೆ. ಅವ್ರದ್ದು ರಾಜೀನಾಮೆ ಕೊಟ್ಟು ನಾನು ಮಂತ್ರಿ ಆಗ್ಬೇಕಂತ ಏನು ನಂಗೇನು ತವಲಿಲ್ಲ, ಅದು ಬೇರೆನೇ ಇರುತ್ತೆ, ಅದೆಲ್ಲ ಬೇರೆ. ಅದು ಮಂತ್ರಿ ನಾ ಯಾಕೆ ನಾನೇನು ಸನ್ಯಾಸಿನ ಅಪ್ಪ?
ಆಸೆ ಆಕಾಂಕ್ಷೆಗಳು
ನಾನು ಮೂರು ಸರಿ ಎಮ್ ಎಲ್ ಎ ಆಗಿದ್ದೀನಿ, ನಾನೇನು ಸನ್ಯಾಸಿ ಅಲ್ಲ. ಅದಕ್ಕೂ ನಾನು ಹಕ್ಕಿದೆ, ಕೇಳ್ತೀನಿ. ಕೊಡೋದು ಬಿಡೋದು ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡ್ತಾರೆ, ನಾವು ತೀರ್ಮಾನ ಮಾಡೋದು ಇಲ್ಲಿ ಮಾಡೋರಲ್ಲ. ಅದು ಅದೆಲ್ಲ ಮುಂದಿನ ದಿನದಲ್ಲಿ ನಡೆಯುವಂಥ ನಡೀತದ ಪ್ರಗತಿ. ಕೊಡದೋದ್ರು ನನಗೇನು ಬೇಸರ ಇಲ್ಲ, ನಾನೇನು ಭಿನ್ನಮತಿ ಮಾಡೋನಲ್ಲ, ಪಕ್ಷದ ವಿರೋಧಿ ಚಟುವಟಿಕೆ ಮಾಡೋದೇ ಇಲ್ಲ ನಾನು.
ಸರ್, ಈಗ ಸುರ್ಜೇವಾಲಾ ಅವ್ರನ್ನ ಬದಲಿಸ್ಬೇಕು
ಈಗ ನಿಮ್ಮ ಮಿನಿಸ್ಟರ್, ಸೀನಿಯರ್ ಮಿನಿಸ್ಟ್ರು ರಾಜಣ್ಣ ಅವರು ಒಂದು ಮಾತು ಹೇಳಿದ್ದಾರೆ, ಸೆಪ್ಟೆಂಬರ್ ಏನೋ ಕ್ರಾಂತಿ ಆಗ್ಬಿಡುತ್ತಂತೆ ನಿಮ್ಮಲ್ಲಿ.
ಹ್ಮ್ ಹೇಳಿ,
ಏನೋ ಕ್ರಾಂತಿ, ಏನ್ ಕ್ರಾಂತಿ?
ಏನು ಕ್ರಾಂತಿ ಆಗ್ಬೋದು ಅಂದರೆ ಪ ಒಂದಿಷ್ಟು ಬದಲಾವಣೆಗಳು ಕಾಣ್ಬೋದು, ಏನೋ ಗೊತ್ತಿಲ್ಲ. ಬಿಟ್ಟರೆ ಇನ್ನೆಂಥ ಕ್ರಾಂತಿ ಆಗುತ್ತೆ? ಕ್ರಾಂತಿ ನನಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳ್ಬೇಕು. ಕ್ರಾಂತಿ ಗಿಂತಿ ಎಲ್ಲ ಅದೆಲ್ಲ ಹೋರಾಟದ ಕ್ರಾಂತಿ ಕೇಳಿದ್ದು ನನಗೆ ಗೊತ್ತಿಲ್ಲ, ಅದು ರಾಜಣ್ಣವ್ರನ್ನೇ ಕೇಳ್ಬೇಕು, ನನಗೆ ಯಾವುದು ಗೊತ್ತಿಲ್ಲ ಅದ್ರ ಬಗ್ಗೆ.
ಅಂದ್ರೆ ಇನ್ನೂ ಏನು ಶಾಂತಿ ಆಗಿಲ್ವಾ ನಿಮ್
ಸರ್, ಈಗ ಪಕ್ಷದ
ಶಾಂತ್ ಶಾಂತ್ ನೋಡಿ, ಒಂದು ಒಂದು ಪಕ್ಷ ಅಂದಮೇಲೆ, ಒಂದು ಫ್ಯಾಮಿಲಿ ಅಂದಮೇಲೆ ಕೆಲವು ಫ್ಯಾಮಿಲಿಯಲ್ಲಿ ಅಣ್ಣ ತಮ್ಮದರೆಲ್ಲ ಸಣ್ಣ ಪುಟ್ಟ ವ್ಯತ್ಯಾಸ ಇರುತ್ತೆ.
ಪಕ್ಷದಲ್ಲಿ?
ಹಾಗೆ ನೂರ ನಲವತ್ತು ಜನ ಇರುವಂಥ ದೊಡ್ಡ ಆದಂಥ ಒಂದು ಪಕ್ಷ ಇದು. ಈ ಪಕ್ಷದಲ್ಲಿ ಒಂದು ಸಣ್ಣ ಪುಟ್ಟ ವ್ಯತ್ಯಾಸ ಇಲ್ವಾ? ಈಗ ಬಿ ಜೆ ಪಿಯಲ್ಲಿ ಅರವತ್ತಾರು ಜನ ಇರುವ ಬಿ ಜೆ ಪಿಯಲ್ಲಿ ದಿನನಿತ್ಯ ರಗಳೆ, ವಿಜೇಂದ್ರ ಮೇಲೆ, ಇವ್ರ ಮೇಲೆ, ಅವ್ರ ಮೇಲೆ ಅಂತ. ಇವತ್ತು ನಿನ್ನೆ ನೋಡಿದ್ರೆ ಏನು ಅಶೋಕನೇ ಟರ್ನ್ ಆಗಿ ಈಗ ಸೋಮಣ್ಣ ಜೊತೆ ಹೋಗ್ಬಿಟ್ಟಾರ ಅಂತ. ಇಬ್ರು ಜೊತೆಗೆ ಇರೋರು ವಿಜಯೇಂದ್ರ, ಅಶೋಕ. ಇವಾಗ ನೋಡಿದ್ರೆ ಅಶೋಕ್ ನೋಡಿದ್ರೆ, ನಿನ್ನೆ ನೋಡಿದ್ರೆ ಯಾರೋ ಮಂತ್ರಿಗಳ ಜೊತೆ ಹೋಗ್ಬೇಕಾದ್ರೆ ಅಶೋಕ್ ಸಪ್ರೇಟಾಗಿ ಹೋಗ್ಯಾರ. ಅಂದ್ರೆ ಏನೋ ಬದಲಾವಣೆ ಆಗಿರ್ಬೋದು ಅವರಲ್ಲಿ ಇದೆ. ದಿನ ಗೊಂದಲ, ಯತ್ನಾಳಿಂದ ಹಿಡಿದು ಪ್ರತಿಯೊಬ್ಬರು ಗೊಂದಲ ಮಾಡ್ತಾನೆ ಇದ್ದಾರೆ ಬಿ ಜೆ ಪಿಯಲ್ಲಿ ಅಲ್ವಾ? ಅರವತ್ತಾರು ಇರುವ ಸ ಶಾಸಕರು ಪ ಇರುವಂಥ ವಿರೋಧ ಪಕ್ಷದವ್ರಿಗೆ ಹಿಂಗಿರುತ್ತೆ, ನೂರ ನಲವತ್ತು ಜನ ಇರುವಂಥ ನಮ್ಮ ಪಕ್ಷದಲ್ಲಿ ಇನ್ನು ಒಂದು ಸಣ್ಣ ಪುಟ್ಟ ಇರೋದೇ ಇರುತ್ತಾ? ಇವೆಲ್ಲವನ್ನ ಬಗೆಹರಿಸ್ತಾರೆ. ಮುಖ್ಯಮಂತ್ರಿಗಳು ಶಾಂತಿ ಪ್ರಿಯರಿದ್ದಾರೆ, ಉಪಮುಖ್ಯಮಂತ್ರಿಗಳು ಇದ್ದಾರೆ. ಇವಕ್ಕೆ ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡ್ರಿ, ಒಳ್ಳೇದಾಗತ್ತೆ, ಚೆನ್ನಾಗಾಗತ್ತೆ.
ಸರ್ ಈಗ ಸುರ್ಜೇವಾಲಾ ಅವ್ರನ್ನ ಬದಲಿಸ್ಬೇಕು ಅನ್ನೋಂತ ಅಭಿಪ್ರಾಯ ಕೆಲವು ಶಾಸಕರು
ಸರ್, ಇನ್ಮೇಲೆ.
ಯಾರು?
ಹೊಂದಿದ್ದಾರೆ ಅಂತ, ಸುರ್ಜೇವಾಲಾ ಅವ್ರನ್ನ ಉಸ್ತುವಾರಿಯಿಂದ.
ಹಾ
ಸೊ ನಿಮ್ಮ ಅಭಿಪ್ರಾಯ ಏನ್ ಸರ್?
ಸರ್, ಕೇಂದ್ರ ನಾಯಕರು ಬದಲಾವಣೆ ಮಾಡುವಷ್ಟು ತಾಕತ್ ನಮಗಿದೆಯಾ ಸರ್?
ಅಲ್ಲ, ಕೆಲವು ಶಾಸಕರು ಒತ್ತಾಯ ಮಾಡ್ತಾ ಇದಾರಂತೆ,
ಅಯ್ಯಯ್ಯ, ಪಾಪ ಅವ್ರು ಯಾರೋ ಗೊತ್ತಿಲ್ಲ, ಅವ್ರನ್ನ ಕೇಳ್ಕೊಂಡ್ರೆ ಮರ ನನ್ನ ಹತ್ರ ಬರಬೇಡ್ರಿ. ನಾನೇ ಅಷ್ಟು ದೊಡ್ಡ ಮನುಷ್ಯ ಅಲ್ಲ, ನಾನು ರಾಜ್ಯದ ಒಬ್ಬ ನಾಯಕ ಇದ್ದಾನೆ. ಅದಾ ಏ ಎಮ್ ಎಸ್ ಸಮಸ್ಯೆ ಎಮ್ ಎಲ್ ಎ ಸಮಸ್ಯೆ ಕೇಳೋದು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು ಕೇಳಬೇಕು.
ಸಮಸ್ಯೆಗಳನ್ನ ಕೇಳ್ತಾ ಇಲ್ಲ ಎಂ ಎಲ್ ಎಗಳದ್ದು, ಬರೇ ರಾಜ್ಯಕ್ಕೆ ಬರ್ತಾ ಇಲ್ಲ ಅಂತ.
ಸುರ್ಜೇವಾಲ ಬಂದವರು ಏನು ಕೇಳ್ತಾರೆ ಪಾಪ? ಅವ್ರ ಹತ್ರ ಏನು, ಅವ್ರೇನಾದ್ರು ರಾಜ್ಯದ ಏನಾದ್ರು ಬೇರೆ ಏನಾದ್ರು ಸಮಸ್ಯೆ ಆದಾಗ ಮಾತ್ರ ಬರ್ತಾರೆ. ಅದೆಲ್ಲ ಸುಮ್ಮನೆ ಸುಳ್ಳು, ಅವೆಲ್ಲ ಯಾರು ಕೇಳಲಿಕ್ಕೆ ಹೋಗೋದಿಲ್ಲ. ಯಾರೋ ಡೆಲ್ಲಿ ಹೋಗಿರ್ತಾರೆ ಸುಮ್ಮನೆ.